ನಮಸ್ಕಾರ ಸ್ನೇಹಿತರೆ, ಇಂದು ನೀವು ಹಾಕಿರುವ ಬಟ್ಟೆ ನಿಜವಾಗಿಯೂ ನಿಮ್ಮದೇ ಬಟ್ಟೆಯ ಅಥವಾ ಇನ್ನ ಬೇರೆ ಯಾರೋ ಹಾಕಿದ ಬಟ್ಟೆನಾ, ಅಥವಾ ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡಿ ಬಿಟ್ಟು ಬಂದಂತಹ ಬಟ್ಟೆಗಳ, ಅಥವಾ 1 ರೂಪಾಯಿ ಬಟ್ಟೆನ, 50 ರೂಪಾಯಿ ಬಟ್ಟೆನ? ಏನಿದರ ಕಥೆ? ಒಮ್ಮೆ ಯೋಚನೆ ಮಾಡಿ. ನಾವು ದೇವಾಲಯಕ್ಕೆ ಹೋಗಿ ಅಲ್ಲಿ ಪಾಪ ಅಂತ ಬಿಟ್ಟು ಬಂದಂತ ಬಟ್ಟೆ ತೊಡೋದು ಪಾಪನ? ಹೇಗೆ ಮಾರ್ಕೆಟ್ ಅಲ್ಲಿ 1 ರೂಪಾಯಿ ಬಟ್ಟೆ, 50 ರೂಪಾಯಿ ಬಟ್ಟೆ ಹೇಗೆ ಸಿಗುತ್ತೆ? ಇವತ್ತಿನ ಈ ವಿಡಿಯೋ ನೋಡಿ, ನಿಮ್ಮ ಮನಸ್ಸಲ್ಲಿ ಭಯ, ಸತ್ಯ, ಶಾಕ್ ಮೂಡೋದು ಖಚಿತ. ನಾವು ಹಾಕೋ ಬಟ್ಟೆ ಎಲ್ಲಿಂದ ಬರ್ತಿದೆ? ಪುಣ್ಯಕ್ಷೇತ್ರ ಬಟ್ಟೆನ 1 ರೂಪಾಯಿ ಬಟ್ಟೆ, 50 ರೂಪಾಯಿಗೆ ಬಟ್ಟೆ ಸಿಗೋ ಕತೆ ಏನು? ಇದು ಹೇಗೆ ಪಾಸಿಬಲ್? ಇದು ಹೊಸ ಶರ್ಟ್ ತಯಾರಿಸಕ್ಕೆ ಒಬ್ಬ ಕಾರ್ಮಿಕ ಟ್ರಾನ್ಸ್ಪೋರ್ಟೇಶನ್ ಮತ್ತೆ ರೆಂಟ್ ಚಾರ್ಜಸ್ ಎಲ್ಲ ಸೇರಿ 300 ಇಂದ 400 ರುಪೀಸ್ ಆಗುತ್ತೆ. ಆದ್ರೆ ಮಾರ್ಕೆಟ್ ಅಲ್ಲಿ 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಬಟ್ಟೆ ಹೇಗೆ ಸಿಗುತ್ತೆ? ಇಲ್ಲಿದೆ ಅಸಲಿ ಆಟ. ಪುಣ್ಯಕ್ಷೇತ್ರದಲ್ಲಿ ಬಟ್ಟೆ ಬಿಟ್ಟು ಬಂದ ಕತೆ. ನಾವೆಲ್ಲರೂ ನೋಡಿರ್ತೀವಿ, ತಿರುಪತಿ, ಕಾಶಿ, ಗೋಕರ್ಣ, ಧರ್ಮಸ್ಥಳ. ಜನ ಪವಿತ್ರವಾದ ನದಿಯಲ್ಲಿ ಸ್ನಾನ ಮಾಡಿ ಬಟ್ಟೆ ಅಲ್ಲೇ ಪಾಪ ಹೋಗ್ಲಿ ಅಂತ ಬಿಟ್ಟು ಬರ್ತಾರೆ. ಆ ಸಮಯದಲ್ಲಿ ನಾವ್ ಅನ್ಕೋತೀವಿ ಬಟ್ಟೆ ಕೊಳೆಯುತ್ತೆ, ಇಲ್ಲ ಅಲ್ಲಿ ನಾಶ ಆಗುತ್ತೆ. ಆದ್ರೆ ಕತೆ ಬೇರೆನೇ ಇದೆ. ಕೆಲವರು ಆ ಬಟ್ಟೆನ ಸಾರ್ಟ್ ಮಾಡಿ, ವಾಶ್ ಮಾಡಿ, ಬಂಡಲ್ ಮಾಡಿ ಅಲ್ಲಿಂದ ಟ್ರಕ್ ನಲ್ಲಿ ಡೈರೆಕ್ಟ್ ಹೋಲ್ಸೇಲ್ ಮಾರ್ಕೆಟ್ಗೆ ಬರುತ್ತೆ. ನಾನು ಬಿಟ್ಟು ಬಂದ ಬಟ್ಟೆ ಮತ್ತೆ ನೀನು ಹಾಕ್ತೀಯಾ? ಸ್ನೇಹಿತರೆ, ಒಂದು ಪ್ರಶ್ನೆ. ಸ್ನಾನ ಮಾಡಿದ ನಂತರ ಪಾಪ ಹೋಗ್ಲಿ ಅಂತ ಅಲ್ಲಿ ಬಿಟ್ಟು ಬಂದ ಬಟ್ಟೆ ಮತ್ತೆ ಯಾರಾದ್ರೂ ಹಾಕ್ತಾರ? ಅಥವಾ ಯಾರ್ದೋ ಬಟ್ಟೆ ಮುಂದೆ ನಾವು ಹಾಕ್ತಿವ? ಅಥವಾ ಹಿಂದೆ ಹಾಕಿರೋ ಬಟ್ಟೆ ಯಾರ್ದು? ಈ ಪ್ರಶ್ನೆ ನಿಮಗೆ ಆಲ್ರೆಡಿ ಡಿಸ್ಟರ್ಬ್ ಮಾಡಿರುತ್ತೆ. 1 ರೂಪಾಯಿ, 50 ರೂಪಾಯಿ ಬಟ್ಟೆ ಸತ್ಯ ಏನು? ಸ್ನೇಹಿತರೆ, ಲೋ ಪ್ರೈಸ್ ಬಟ್ಟೆ ಮೂರು ಕಾರಣಗಳಿಂದ ಬರುತ್ತೆ. ಒಂದು ಚಾರಿಟಿ ಮತ್ತೆ ಡೊನೇಷನ್ ಬಟ್ಟೆಗಳು, ಇನ್ನೊಂದು ಕ್ವಾಲಿಟಿ ರಿಜೆಕ್ಟ್ ಬಟ್ಟೆಗಳು, ಇನ್ನೊಂದು ಎಕ್ಸ್ಪೋರ್ಟ್ ಆಗಿ ರಿಜೆಕ್ಟ್ ಆಗಿರೋ ಕ್ಲಾತ್ಸ್ಗಳು. ಇವುಗಳನ್ನು ಕಿಲೋ ರೇಟ್ ನಲ್ಲಿ ಖರೀದಿ ಮಾಡಿ ಟೌನ್ ಮಾರ್ಕೆಟ್ ಅಲ್ಲಿ, ಫುಟ್ಪಾತ್ ನಲ್ಲಿ, ಮತ್ತೆ ವಾರದ ಸಂತೆಯಲ್ಲಿ ಮಾರ್ತಾರೆ. ಆದ್ರೆ ನೀವು ಪ್ರೈಸ್ ನೋಡಿ ಖುಷಿ ಆಗ್ತೀರಾ, ಬ್ಯಾಕ್ ಗ್ರೌಂಡ್ ಯೋಚನೆ ಮಾಡಲ್ಲ. ಆದ್ರೆ ಇದರಲ್ಲಿ ತಪ್ಪೇನು? ಬಡವರು ಬಟ್ಟೆ ಧರಿಸೋದು ತಪ್ಪಲ್ಲ, ಅವ್ರಿಗೂ ಬದುಕುವ ಹಕ್ಕಿದೆ. ಆದ್ರೆ ನಮ್ಗೆ ಗೊತ್ತಿರ್ಬೇಕು ಬಟ್ಟೆ ಕ್ಲೀನ್ ಆಗಿದ್ಯಾ, ಹೆಲ್ತಿ ಇಶ್ಯೂಸ್ ಇದೆಯಾ. ಆದರೆ ಅಜ್ಞಾನ ಅಪಾಯಕ್ಕೆ ಕಾರಣ ಆಗ್ಬಾರ್ದು. ಸ್ನೇಹಿತರೆ, ಇಂದು ನೀವು ಹಾಕೋ ಬಟ್ಟೆ ನಿಮ್ಮದೇ ಆಗಿರ್ಬೋದು, ಇಲ್ಲ ಅನ್ಯೋನ್ ವ್ಯಕ್ತಿ ಆಗಿರ್ಬೋದು. ಆದ್ರೆ ಒಂದು ಮಾತು ನೆನ್ಪಿಡಿ, ಸ್ವಚ್ಛತೆ ಮುಖ್ಯ, ಅರಿವು ಮುಖ್ಯ, ಅಂಧ ನಂಬಿಕೆ ಬೇಡ. ಈ ವಿಡಿಯೋ ನಿಮ್ಮ ಕಣ್ಣು ತೆರೆದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನಾವು ಹಾಕೋ ಬಟ್ಟೆ ಅಲ್ಲ, ನಮ್ಮ ಯೋಚನೆ ಶುದ್ಧ ಇರಬೇಕು. ಈ ವಿಡಿಯೋ ಕೇವಲ ಎಜುಕೇಶನಲ್ ಪರ್ಪಸ್ಗಾಗಿ ಮಾಡಿರೋದು. ಯಾರನ್ನು ಅವಮಾನಿಸುವ ಉದ್ದೇಶ ನನಗಿಲ್ಲ. Thank you.